ಮನೆತನದಿಂದ ಬಂದವರು ಸನ್ಮಾನ್ಯ ಪ್ರಮೋದ್ ಮಧ್ವರಾಜರವರು. ಕಳಂಕರಹಿತ ರಾಜಕೀಯ ಹಿನ್ನೆಲೆಯಿಂದ ಬಂದೇವೆಯಿಂದ ಜನ ಮನ್ನಣೆಯನ್ನು ಪಡ್ಕೊಂಡು ಜನ ಸೇವೆಯಿಂದ ಸರ್ವ ವರ್ಗದ ಜನರ ಪ್ರೀತಿ, ಅಭಿಮಾನ, ಗೌರವವನ್ನು ಪಡ್ಕೊಂಡಿರ್ತಕ್ಕಂಥವರು ಶ್ರೀ ಪ್ರಮೋದ್ ಮಧ್ವರಾಜರವರು. ಜನಸೇವೆಯಿಂದ ಪ್ರಮೋದ್ ಮಧ್ವರಾಜರವರು ಉಡುಪಿಯ ಈ ಪುಣ್ಯ ಭೂಮಿಯಲ್ಲಿ ಮಾನ್ಯ ಪ್ರಮೋದ್ ಮಧ್ವರಾಜರವರು ಮೀನುಗಾರರ, ರೈತರ ಶ್ರೇಯೋಭಿವೃದ್ಧಿ ಬಗ್ಗೆ ಹೃದಯದ ಒಂದು ಚಿಂತನೆಯನ್ನ ಮೈಗೂಡಿಸಿಕೊಂಡಿರ್ತಕ್ಕಂಥವರು ಸನ್ಮಾನ್ಯ ಪ್ರಮೋದ್ ಮಧ್ವರಾಜರವರು. ನಮ್ಮ ಪಕ್ಷದ ನಾಯಕರ ಸಹಕಾರದಿಂದ ಹಮ್ಮಿಕೊಳ್ಳಲಿರುವ ನಾಯಕರು ಸನ್ಮಾನ್ಯ ಪ್ರಮೋದ್ ಮಧ್ವರಾಜರವರು. ಬಂಧುಗಳೇ, ಸಾರ್ವತ್ರಿಕ ಚುನಾವಣೆಯಲ್ಲಿ ಮತದಾನ ಮಾಡುವ ಮೊದಲು ಯೋಚಿಸಿ ಇಪ್ಪತ್ತ ಐದು ದಿನಗಳಲ್ಲಿ ಮಾನವೀಯ ಅಂತಃಕರಣದ ವಿವಿಧ ರೀತಿಯ ಜನಸೇವೆಯನ್ನ ಯಾವುದೇ ಜನಪ್ರತಿನಿಧಿ ಆಗಿರದೆ ತಮ್ಮ ಸ್ವಂತ ಹಣದಿಂದ ಮಾಡುತ್ತಿರುವಂತಹ ವಿಶಾಲ ಮತವನ್ನ ನೀಡುವುದರ ಮೂಲಕ ಅವರನ್ನ ಅತ್ಯಧಿಕ ಬಹುಮತದಿಂದ ಗೆಲ್ಲಿಸಬೇಕಾಗಿ ಕಳಕಳಿಯ.
ಆಸ್ಕರ್ ಫೆರ್ನಾಂಡಿಸ್ ಅವರ ಧರ್ಮಪತ್ನಿ ಶ್ರೀಮತಿ ಬ್ಲೋಸಮ್ ಫೆರ್ನಾಂಡಿಸ್ ಅವರು, ಅವರನ್ನು ಸಹ ನಾನು ನಿಮ್ಮೆಲ್ಲರ ಪರವಾಗಿ ಆತ್ಮೀಯವಾಗಿ ಸಭೆಗೆ ಸ್ವಾಗತಿಸಿದ್ದೇನೆ. ಈ ಒಂದು ಸಭೆಯಲ್ಲಿ ಉಪಸ್ಥಿತ ಅಧ್ಯಕ್ಷರಾದಂತಹ ಸನ್ಮಾನ್ಯ ಬಿರ್ತಿ ರಾಜೇಶ್ ಶೆಟ್ಟಿ ಅವರು, ಅವರನ್ನು ನಾನು ನಮ್ಮೆಲ್ಲ ನಿಮ್ಮ ನಿಮ್ಮೆಲ್ಲರ ಪ್ರಚಾರ ಸಮಿತಿಯ ಅಧ್ಯಕ್ಷರಾದಂಥ ಈ ಒಂದು ಸಭೆಯಲ್ಲಿ ಉಪಸ್ಥಿತಿರುವಂತಹ ಉಡುಪಿ ಕಾಂಗ್ರೆಸ್ನ ಅಧ್ಯಕ್ಷರಾದಂತಹ ಸದಸ್ಯರಾದಂತಹ ಕೇಶವ ಕೋಟ್ಯಾನ್ ನಮ್ಮೊಂದಿಗೆ ಇದ್ದಾರೆ, ಅವರನ್ನು ನಾನು ನಿಮ್ಮೆಲ್ಲರ ಪರವಾಗಿ ಸ್ವಾಗತಿಸಿದ್ದೇನೆ. ಹಾಗೆ ಇನ್ನು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ಹಾಗೆಯೇ ಚಿತ್ತರಂಜನ್ ದಾಸ್ ಹೆಗಡೆ ಅವರು ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿದ್ದಾರೆ, ನಿಮ್ಮೆಲ್ಲರ ಪರವಾಗಿ ಸ್ವಾಗತಿಸಿದ್ದೇನೆ. ಹಾಗೆ ಉಡುಪಿಯ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಜಿಲ್ಲಾ ಎಸ್ ಸಿ ಎಸ್ ಟಿ ಘಟಕದ ಅಧ್ಯಕ್ಷರಾದ ಸ್ವಾಗತಿಸಿದಂತ ಸ್ವಾಗತಿಸಿದ್ದೇನೆ. ಗೊಳಿಸಿದಂತ ಪಕ್ಷದ ಎಲ್ಲ ಹಿರಿಯ ಕಿರಿಯ.
ಒಂದು ಬದಲಾವಣೆ ಹೇಳಿದೆವು ಹೇಳಿದ್ರೆ ಒಂದು ರೂಪಾಯಿಗೆ ಮೂವತ್ತು ಕೆ ಜಿ ಅಕ್ಕಿ ಒಂದು ಪರಿವಾರಕ್ಕೆ ಕೊಡುವಂಥದ್ದನ್ನು ನಮ್ಮ ಪ್ರಣಾಳಿಕೆಯಲ್ಲಿ ನಾವು ಹಾಕಿದ್ದೇವೆ. ಆಗ ಬಡವರು ಖಂಡಿತ ಬದುಕುವಂಥ ದಿನ ನಮ್ಮ ಮುಂದೆ ಇದೆ ಅಂತ ಹೇಳ್ತೇನೆ. ನನಗೆ ಕಸುಬುಗಳಲ್ಲಿ ಆಸಕ್ತಿ ಜಾಸ್ತಿ. ಅದು ಬಡಿಗೆ ಕೆಲಸ ಇರ್ಬೋದು ಅಥವಾ ಕಬ್ಬಿಣದ ಕೆಲಸ ಇರ್ಬೋದು. ಈ ಕಲ್ಪು ಈ ಕಸುಬುಗಳನ್ನೆಲ್ಲ ನಾನು ಸಣ್ಣದಿರುವಾಗ ಕಲ್ತಿದ್ದೆ. ಆದರೆ ಈ ವಿದ್ಯೆಗಳು ನಶಿಸಿ ಹೋಗ್ತಾ ಇವೆ. ಇದನ್ನು ಉಳಿಸ್ಬೇಕು ಅಂಥೇಳಿ ನಾವು ಪ್ರಣಾಳಿಕೆಯಲ್ಲಿ ವಿಶ್ವಕರ್ಮ ಸಮಾಜಕ್ಕೆ ಸೇರಿದಂಥ ನಿಗಮವನ್ನು ನೇಮಕ ಮಾಡಬೇಕು ಅಂತ ಹೇಳುವಂಥ ತೀರ್ಮಾನ ಮಾಡಿದ್ವಿ.
ಈ ನಿಗಮದಲ್ಲಿ ಏನಾಗ್ತದೆ, ಯಾವುದೆಲ್ಲ ವಿದ್ಯೆಗಳು ಇವೆ, ಅದು ಕಬ್ಬಿಣದಿರಲಿ, ಮರದ ಕೆಲಸ ಇರಲಿ, ಅದು ಚಿನ್ನದ ಕೆಲಸ ಇರಲಿ, ಈ ಕಸುಬುಗಳನ್ನು ಬೆಳೆಸ್ಕೊಂಡು ಬರಬೇಕು, ಆ ವಿದ್ಯೆಯನ್ನು ಜನರಿಗೆ ಕೊಡಬೇಕು. ಆದ್ದರಿಂದ ಆ ನಿಗಮವನ್ನು ನಾವು ಮಾಡುವಂಥ ಒಂದು ಆಶ್ವಾಸನೆ ಕೊಟ್ಟಿದೆ. ಮಲ್ಪೆ ಬಂದರ, ಇದು ಮೀನುಗಾರಿಕಾ ಬಂದರ, ಪ್ರಾಯಶಃ ಇದು ದೊಡ್ಡ ಬಂದರವೇ ಆಗ್ತಿತ್ತು. ಆದರೆ ಇವತ್ತು ಮೀನುಗಾರಿಕಾ ಬಂದರಾಗಿ ದೇಶದ ಒಂದು ಪ್ರಮುಖ ಮೀನುಗಾರಿಕಾ ಬಂದರ. ಈ ಬಂದರವನ್ನು ಅಭಿವೃದ್ಧಿ ಮಾಡಬೇಕು, ಮಂಗಳೂರನ್ನು ಒಂದು ವಿಶಿಷ್ಟವಾದ ನಗರವಾಗಿ ನಿರ್ಮಾಣ ಮಾಡಬೇಕು. ನಮ್ಮ ರಾಜ್ಯದಲ್ಲೇ ಹಲವು ಕಡೆಗಳಲ್ಲಿ, ನಾಲ್ಕು ಕಡೆಗಳಲ್ಲಿ ಹೈಟೆಕ್ ಆಸ್ಪತ್ರೆಗಳನ್ನು ತೆರೀಬೇಕು. ಯಾತಕ್ಕೆ? ಬಡವರಿಗೆ ಅಲ್ಲಿ ಆರೋಗ್ಯದ ಸ್ಥಿತಿಯನ್ನು ನೋಡಲಿಕ್ಕೆ ಪ್ರಯತ್ನ ಮಾಡಬೇಕಿಂತ ಹಲವಾರು ವಿಚಾರಗಳನ್ನು ನಾವು.